ಹಾಯ್ ಡಿಯರ್ಸ್, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ನಿಮಗೆಲ್ರಿಗೂ ಒಂದು ಗ್ರೇವಿದು ಬೇಸ್ ಮಸಾಲಾನ ತೋರಿಸ್ತಾ ಇದ್ದೀನಿ. ಇದನ್ನು ಮಾಡಿಟ್ಕೊಂಡ್ರೆ ನಾವು ಯಾವುದೇ ಥರ ಗ್ರೇವಿ ಆದರೂ ಸರಿ ಐದು ನಿಮಿಷದಲ್ಲಿ ಮಾಡ್ಕೋಬೋದು. ತುಂಬ ಈಸಿಯಾಗಿರುತ್ತೆ. ನೋಡ್ಕೊಬರೋಣವಾ ಬನ್ನಿ. ಮೊದಲಿಗೆ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ಗೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದೂವರೆ ಇಂಚಷ್ಟು ಚಕ್ಕೆ, ಮೂರು ಏಲಕ್ಕಿ, ಒಂದು ಚಿಕ್ಕ ಕಲ್ಲುವ, ಒಂದು ಆರರಿಂದ ಏಳು ಲವಂಗ, ಎರಡು ಪಲಾವ್ ಎಲೆನ ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಸ್ಪೂನಷ್ಟು ಜೀರಿಗೆ. ಇದೆಲ್ಲನೂ ಮಿಕ್ಸ್ ಮಾಡಿದ್ಮೇಲೆ ಒಂದು ಸುಮಾರು ಅರ್ಧ ಕೆ ಜಿಯಷ್ಟು ಈರುಳ್ಳಿನ ತೊಗೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಹುರಿಬೇಕು. ಅದಾದಮೇಲೆ ಒಂದು ಐವತ್ತು ಗ್ರಾಮಷ್ಟು ಬೆಳ್ಳುಳ್ಳಿ, ಒಂದು ಐವತ್ತು ಗ್ರಾಮಷ್ಟು ಶುಂಠಿನ ತೊಗೊಂಡಿದ್ದೀನಿ. ಇದೆರಡೂ ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ ಹುರಿಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳೋಣ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಮಾಡಿಕೊಂಡು ಬೇಸ್ನ ರೆಡಿ ಮಾಡ್ಕೊಳ್ಳೋದ್ರಿಂದ ನೋಡಿ, ಇವಾಗ ಒಂದು ಒಂದು ಕೆ ಜಿಯಷ್ಟು ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಸ್ಲೈಸ್ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಸೇರಿಸ್ಕೊಂಡು ಅದು ಹಾಗೆ ಟೊಮೆಟೊ ಫುಲ್ಲು ಸಾಫ್ಟ್ ಆಗೋವರೆಗೂ ಬೇಯಬೇಕು. ಒಂದು ಟ್ವೆಂಟಿ ಮಿನಿಟ್ಸ್ ಫ್ರೈ ಆಗಬೇಕು. ಆಗ ಪರ್ಫೆಕ್ಟ್ ಟೊಮೆಟೊ ಸಾಫ್ಟಾಗಿರುತ್ತೆ. ನೋಡಿ, ಮಧ್ಯದಲ್ಲಿ ಒಂದು ಸಲ ಚೆಕ್ ಮಾಡ್ಕೊಳ್ತಾ ಇದ್ದೀನಿ, ಇನ್ನೂ ಸ್ವಲ್ಪ ಆಗಬೇಕು. ಈ ಥರ ಬೇಸ್ನ ರೆಡಿ ಮಾಡಿ ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ದಿಢೀರಂತ ನಮಗೆ ಅಂದರೆ ಎಮರ್ಜೆನ್ಸಿ ಏನಾದ್ರೂ ಆಗಲ್ಲ ಏನು ಮಾಡೋದಕ್ಕೆ ಅನ್ನೋ ಟೈಮಲ್ಲಿ ಸಿಕ್ಕಾಪಟ್ಟೆ ಈಸಿ ಆಗುತ್ತೆ. ಏನಿಲ್ಲ, ಇದಾದಮೇಲೆ ನೆಕ್ಸ್ಟು ಸ್ವಲ್ಪ ಈರುಳ್ಳಿ ಕಟ್ ಮಾಡಿಕೊಂಡು ಒಗ್ಗರಣೆ ಮಾಡಿಕೊಂಡು ಅದಕ್ಕೆ ಮಸಾಲ ಹಾಕ್ಕೊಂಡು ಇನ್ನು ಯಾವ ಥರ ವೆಜಿಟೇಬಲ್ಸ್ ಬೇಕು ಅದನ್ನೆಲ್ಲ ಆ್ಯಡ್ ಮಾಡಿಕೊಂಡ್ರೆ ಆಯಿತು, ಗ್ರೇವಿ ರೆಡಿ ಆಗುತ್ತೆ ತಟ್ಟಂತ. ದೋಸೆ, ರೊಟ್ಟಿ, ಚಪಾತಿ, ಪೂರಿ, ನಾನ್ ರೋಟಿ ಎಲ್ಲದಕ್ಕೂ ಸೂಟ್ ಆಗುತ್ತೆ ಈ ಬೇಸ್ ಮಸಾಲ. ಇದೊಂದಿದ್ರೆ ಸಾಕು, ಯಾವ ಥರ ಗ್ರೇವಿ ಬೇಕಾದರೂ ಮಾಡಿಕೊಂಡು ನಾವು ಖುಷಿಯಾಗಿ ಆರಾಮಾಗಿ ತಿನ್ಬೋದು. ಮತ್ತು ಅರ್ಜೆಂಟ್ ಇರಲ್ಲ, ಲೇಟ್ ಆಗುತ್ತೆ ಅನ್ನೋ ಭಯ ಇರಲ್ಲ. ಹಾಗಾಗಿ ಇದನ್ನು ನೀವು ಕೂಡ ಟ್ರೈ ಮಾಡಿ. ಅದರಲ್ಲೂ ವರ್ಕಿಂಗ್ ವುಮೆನ್ಸ್ಗಂತೂ ಇದು ತುಂಬಾ ಯೂಸ್ ಆಗುತ್ತೆ. ಇದನ್ನು ಮಾಡಿಟ್ಕೊಂಡ್ರೆ ವಾರ ಪೂರ್ತಿ ಬೆಳಗ್ಗೆ ಎದ್ದು ಏನು ಮಾಡೋದು ಅನ್ನೋ ಯೋಚನೆ ಇರಲ್ಲ, ಮತ್ತು ಲೇಟ್ ಆಗುತ್ತಲ್ಲ ಅನ್ನೋ ಭಯ ಇರಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿ, ಇವಾಗ ಮಸಾಲೆ ಎಲ್ಲ ರುಬ್ಬಾದ್ಮೇಲೆ ಒಂದು ಕಪ್ಪಲ್ಲಿ ಒಂದು ಐ ಇದನ್ನು ಕೂಡ ರುಬ್ಕೊಂಬರೋಣ. ನೈಸ್ ಪೇಸ್ಟ್ ಆಗೋ ಥರ ರುಬ್ಕೊಂಬರೋಣ. ರುಬ್ಬಾದ್ಮೇಲೆ ಈ ಕಡೆ ಮಸಾಲನೆಲ್ಲ ಬೇಯಿಸ್ಕೊಳ್ಳೋದಕ್ಕೆ ಒಂದು ಬಾಣಲಿಯಲ್ಲಿ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನದ ಪುಡಿ, ಅದಾದಮೇಲೆ ಎರಡು ಸ್ಪೂನ್ ಧನಿಯಾ ಪುಡಿ, ಎರಡೂವರೆ ಸ್ಪೂನ್ ಖಾರದ ಪುಡಿ, ಹಾಗೆ ಒನ್ ಸ್ಪೂನ್ ಗರಂ ಮಸಾಲಾನ ಸೇರಿಸ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಂಡ್ಮೇಲೆ ರುಬ್ಬಿಟ್ಕೊಂಡಿದ್ದ ಮಸಾಲಾನ, ಟೊಮೆಟೊ ಮಸಾಲಾನ ಹಾಕೊಳ್ಳೋಣ. ಅದನ್ನು ಕೂಡ ನೋಡಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಅದು ಸ್ವಲ್ಪ ಒಂದು ಹತ್ತು ನಿಮಿಷ ಬೇಯಬೇಕು. ಹಸಿ ವಾಸನೆ ಎಲ್ಲ ಅಂದರೆ ಇನ್ನೂ ಏನಾದರೂ ಇದ್ದರೆ ಅದು ಕೂಡ ಹೋಗೋ ಥರ. ಅದಾದಮೇಲೆ ನೋಡಿ ಈ ಥರ ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ ಬಾದಾಮ್ ಪೇಸ್ಟ್ನ ಆ್ಯಡ್ ಮಾಡಿದ ತಕ್ಷಣ ಕಲರ್ ಕೂಡ ಹೇಗೆ ಚೇಂಜ್ ಆಗುತ್ತೆ ಅಂತ, ರಿಚ್ ಟೇಸ್ಟ್ ಬರುತ್ತೆ ಈ ಗ್ರೇವಿಗೆ ಬಾದಾಮ್ ಪೇಸ್ಟ್ನ ಹಾಕೋದ್ರಿಂದ. ಹಾಗಾಗಿ ಬಾದಾಮನ್ನ ಮಿಸ್ ಮಾಡಬೇಡಿ, ಹಾಕ್ಕೊಳ್ಳಿ. ಇದು ಒಂದು ಫಿಫ್ಟೀನ್ ಮಿನಿಟ್ಸ್ ಚೆನ್ನಾಗೆ ಬೇಯಬೇಕು. ಇದು ಪ್ರೋಸೆಸ್ ಸ್ವಲ್ಪ ಲೇಟ್ ಆಗುತ್ತೆ, ಅದು ಬಿಟ್ಟರೆ ನಿಮಗೆ ನೆಕ್ಸ್ಟ್ ಡೇಗೆ ಪ್ಲ್ಯಾನ್ಗೆ ತೊಂದರೆ ಇರಲ್ಲ. ಫೈವ್ ಮಿನಿಟ್ಸಲ್ಲಿ ನೀವು ಗ್ರೇವಿನ ಆರಾಮಾಗೆ ಮಾಡ್ಕೋಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಗ್ರೇವಿನ ಯಾವ ಥರ ಯೂಸ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಈ ಥರ ಒಂದು ಸ್ಟೀಲ್ ಕಂಟೈನರ್ನ, ಇಲ್ಲಾಂದರೆ ಗಾಜಿಂದಾದರೂ ಆಗುತ್ತೆ. ಗಾಜಿಂದು ಸೇಫಲ್ಲ ಅನ್ನೋದಿದ್ದರೆ, ಅಂದರೆ ಬಿದ್ದರೆ ಒಡೆದೋಗುತ್ತೆ ಅನ್ನೋ ಭಯ ಇದ್ದರೆ ಸ್ಟೀಲ್ ಕಂಟೈನರ್ನ ತೊಗೊಳ್ಳಿ. ಅದರಲ್ಲಿ ಈ ಗ್ರೇವಿನ ಅಂದರೆ ಈ ಬೇಸ್ ಮಸಾಲಾನ ತುಂಬಿಸಿ ತುಂಬಿಸಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಆವಾಗ ಯಾವಾಗ ಬೇಕಿದ್ದರೂ ತಟ್ಟಂತ ನೀವು ಗ್ರೇವಿನ ಮಾಡ್ಕೋಬೋದು. ಈಸಿ ಮೆಥಡ್ ಇದು. ಒನ್ ಡೇ ನೀವು ಎಫರ್ಟ್ ಹಾಕಿದ್ರೆ ಸಾಕು, ನೆಕ್ಸ್ಟು ಒಂದು ಒನ್ ವೀಕ್ವರೆಗೂ ನಿಮಗೆ ಯಾವುದೇ ಟೆನ್ಷನ್ ಇಲ್ಲದೆ ಆರಾಮಾಗಿ ಗ್ರೇವಿಗಳನ್ನ ಅಂದರೆ ಪಲ್ಯಗಳನ್ನ ಮಾಡ್ಕೊಳ್ಬೋದು. ಈಸಿ ಮೆಥಡ್ ಇದು. ಹಾಗಾಗಿ ಎಲ್ಪ್ ಆಗಲಿ ಎಲ್ರಿಗೂ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank you.
ಈ ಬಟ್ಟೆ ಯಾಕ್ ತಗೊಂಡಿದ್ದು?